Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಲಕ್ಷ್ಮೀ ಪ್ರಾಪ್ತಿಗೆ ಈ ಸೂಚನೆಗಳು ಪ್ರಕೃತಿ ಕೊಡುತ್ತದೆ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಆ ಥರದ್ದೊಂದು ವಿಶೇಷ ಮಾಹಿತಿ ತಗೊಬಂದಿದೆ. ತುಂಬಾ ಜನ ನಮ್ಮ ದೈನಂದಿನ ಜೀವನ ಹಾಗೆ ಮಕ್ಕಳೇ, ನಾವು ನಮಗೇನು ಗೊತ್ತಾ, ಅದೊಂದು ಭಯ, ನಾವು ಚೆನ್ನಾಗಿರ್ತೀವ, ಚೆನ್ನಾಗೇ ಇರಬೇಕು ಗುರುಗಳೇ, ನಮಗ್ ದುಃಖ ಬರಬಾರ್ದು, ನಮಗ್ ಸಮಸ್ಯೆ ಬರಬಾರ್ದು, ನಮಗ್ ನೋವು ಬರಬಾರ್ದು, ನಮಗ್ ಬಾಧೆ ಬರಬಾರ್ದು, ನಾವು ಸದಾ ಗೆಲ್ತಿರ್ಬೇಕು, ಸದಾ ಸಕ್ಸಸ್ ಅಲ್ಲೇ ಇರಬೇಕು, ಸದಾ ಸಿ ಎಂ ಆಗಿರ್ಬೇಕು, ಸದಾ ಆರೋಗ್ಯವಾಗಿರ್ಬೇಕು, ಸದಾ ನಗ್ತಾ ಇರ್ಬೇಕು, ಈ ಒಂದು ಭಾವ ಅದು ಸಮಸ್ಯೆ. ನಾವು ಸಮಸ್ಯೆನ ತಗೊಳ್ಳಲ್ಲ, ಮನುಷ್ಯನಿಗೆ ಅದೊಂದು ದೊಡ್ಡ ದೌರ್ಬಲ್ಯ. ಹೌದು, ಅವುಗಳ ಹುಡುಕಾಟದಲ್ಲಿಯೇ ತಗೊಬಂದಿದ್ದಾನೆ. ನಿಮ್ಮ ಮನಸ್ಸಿಗೆ ತೃಪ್ತಿಯಾಗಲಿಕ್ಕೆ ಈ ಒಂದು ಏನು ಹ್ಮ್ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುದು ಅನ್ನತಕ್ಕಂಥ ಮಾತು ದೊಡ್ಡೋರು ಹೇಳ್ತಾರೆ, ನಾನಲ್ಲ. ಅಲ್ಲೆಲ್ಲೋ ಒಂದು ಸೂಚಿಸುತ್ತೆ, ಪ್ರಕೃತಿ ನಮ್ಮ ಜೊತೆ ಮಾತನಾಡುತ್ತೆ. ಅಲ್ಲೊಂದು ಬೊಗಸೆಯಷ್ಟು ಪ್ರೀತಿ, ಬೊಗಸೆಯಷ್ಟು ದುಡ್ಡು, ಬೊಗಸೆಯಷ್ಟು ನೆಮ್ಮದಿ, ಬೊಗಸೆಯಷ್ಟು ಸಮಾಧಾನ. ನಮ್ಗೆ ಅಷ್ಟಿದ್ದು ಬಿಟ್ರೆ ಬೊಗಸೆಯಷ್ಟೇ ಜೀವನ, ಬೊಗಸೆಯಷ್ಟೇ ಬದುಕು, ಬೊಗಸೆಯಷ್ಟೇ ಊಟ, ಬೊಗಸೆಯಷ್ಟೇ ಕನಸು, ಬೊಗಸೆಯಷ್ಟೇ ನಿದ್ದೆ, ಬೊಗಸೆಯಷ್ಟೇ ಪ್ರೀತಿ ಇರೋದು. ಆದ್ರೂ ನಾವು ಬೊಗಸೆಗೆ ಮೀರಿ ಆಪೇಕ್ಷೆ ಪಡ್ತಿರ್ತೇವೆ. ಅವುಗಳನ್ನ ಪ್ರಕೃತಿ ಸೂಚಿಸುತ್ತೆ ವಿಶೇಷವಾಗಿ. ಅದನ್ನ ನಾವು ಅರ್ಥ ಮಾಡ್ಕೊಬಿಟ್ರೆ ಸಾಕು, ಬಾ ಹ್ಮ್ ಎಸ್ ಪಾ, ನಾನು ಚೆನ್ನಾಗಿರ್ತೇನೆ, ಚೆನ್ನಾಗಿದ್ದೇನೆ ಅನ್ನತಕ್ಕಂಥದ್ರ ಸೂಚನೆಯನ್ನ ಪ್ರಕೃತಿ ಕೊಡುತ್ತೆ. ಅತಿ ಮುಖ್ಯವಾಗಿ ವಿಶೇಷವಾಗಿ ನಮಗೇ ಗೊತ್ತಿಲ್ಲದೆಯೇ ನಮ್ಮ ಮನೆಯಲ್ಲಿ ಪುಟ್ಟದಾಗಿ ಕಪ್ಪಿರುವೆಗಳು ಅಲ್ಲೆಲ್ಲೋ ಬಿತ್ತು. ದಿಢೀರ್ನೆ ಯಾವತ್ತೂ ಇಲ್ದಿದ್ದು ನೋಡಿದ್ರೆ ಮನೆಯೆಲ್ಲ ಒಂದು ಪುಟ್ಟದಾಗಿ ಕಪ್ಪಿರುವೆಗಳು ಓಡಾಡ್ತಿದೆ, ಹಾಲಲ್ಲಿ ಓಡಾಡ್ತಿದೆ, ಕಿಚನಲ್ಲಿ ಓಡಾಡ್ತಿದೆ. ಅಲ್ಲೆಲ್ಲೋ ಒಂದು ಸಣ್ಣ ಧನಪ್ರಾಪ್ತಿಯನ್ನ, ಬೊಗಸೆಯಷ್ಟು ಧನವನ್ನ ಆ ಲಕ್ಷ್ಮಿ ನಿಮ್ಮ ಜೋಳಿಗೆಗೆ ಹಾಕ್ತಿದ್ದಾಳೆ ಅನ್ನತಕ್ಕಂಥದ್ರ ಅರ್ಥ. ಅಲ್ಲೊಂದು ನಿತ್ಯ ದಾರಿದ್ರ್ಯಕ್ಕೆ ಅಲ್ಲೊಂದು ತಟಸ್ಥ ನೀತಿ, ಅಲ್ಲೊಂದು ಅಡ್ಡಿ, ಯಾವುದೋ ಒಂದು ದುಡ್ಡು ಬರಬೇಕಾದ ದುಡ್ಡು.
ಸಕಾಲಕ್ಕೆ ಬರಬೇಕಾದ ದುಡ್ಡು, ಆ ಸಕಾಲಕ್ಕೆ ಬರಬೇಕಾದ ಗೌರವ, ಒಂದು ಇಂಕ್ರಿಮೆಂಟು, ಒಂದು ಪ್ರಮೋಷನ್ನು, ಒಂದು ಬೋನಸ್ಸು, ಯಾವುದೋ ಒಂದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಟ್ಟಿದ್ರಿ, ಅದು ಬರಬೇಕಾದ ದುಡ್ಡು ಆ ಸಮಯಕ್ಕೆ ಬಂದು ನಿಲ್ಲತಕ್ಕಂಥದ್ರ ಒಂದು ಪುಟ್ಟ ಸೂಚನೆಯನ್ನ ಅದ್ಭುತವಾಗಿ ತೋರಿಸ್ಕೊಡುತ್ತೆ ಪ್ರಕೃತಿ. ಕಪ್ಪು ಇರುವೆಗಳು ನಿಮ್ಮ ಮನೆಯಲ್ಲಿ ಓಡಾಡಿದರೆ, ಹಾಲ್ನಲ್ಲೋ, ಹೌದು ಕಿಚನಲ್ಲೋ, ಕಿಚನಲ್ಲಿ ಓಡಾಡಿದ್ರೆ ಅಂತೂ ಹ್ಮ್ ದವಸ ಧಾನ್ಯ ಜಾಸ್ತಿ. ಕೈಯಲ್ಲಿ ದುಡ್ಡಿದೆ ಅಂದ್ರೆ ತುಂಬಾ ತರ್ತೀವಿ ಚೆನ್ನಾಗಿ. ನಿತ್ಯ ಒಂದು ಹೋಳಿಗೆ ಊಟ, ಹಾಲಿನ ಊಟ, ಕ್ಷೀರಾನ್ನ ಊಟ, ತುಪ್ಪದ ಊಟ ತಿನ್ನತಕ್ಕಂಥ ಒಂದು ಯೋಗ್ಯತೆಯನ್ನ ಕೊಡುತ್ತೆ. ಬೊಗಸೆ ಎಷ್ಟು ಬದುಕು ಅಲ್ಲಿ ತುಂಬಿಸುತ್ತೆ ಆ ತಾಯಿ ಜಗನ್ಮಾತೆ. ತುಂಬಾ ಜನ ಅದೊಂದು ತುಡುತ ಇರ್ತೇನಾ? ಖಂಡಿತ ಪ್ರಕೃತಿ ಇದನ್ನ ನಮಗೆ ಸೂಚನೆಗಳ ಮೂಲಕ, ನೋಡಪ್ಪ ನಿನಗೆ ಇದನ್ನ ಕಳಿಸ್ತಿದ್ದೀನಿ, ಇದನ್ನ ಸರಿಯಾಗಿ ಬಳಸ್ಕೊ, ಉಪಯೋಗಿಸ್ಕೊ ಅನ್ನತಕ್ಕಂಥದ್ದನ್ನ, ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕಷ್ಟೇ. ಸರಿಯಾದ ದಾರಿಯಲ್ಲಿ ಒಂದು ಸೇವಿಂಗ್ಸ್ ಮಾಡ್ಕೋಬೇಕಷ್ಟೇ. ಏ ದುಡ್ಡು ಬಂತು ದುಂದು ವೆಚ್ಚ. ನೋಡಿ, ಲಕ್ಷ್ಮಿ ಹೋಗಲಿಕ್ಕೂ ಕೂಡ ತೋರಿಸ್ಕೊಡುತ್ತೆ. ಒಂದು ಮನೆ ಬದಲಾವಣೆ, ಜಾಗ ಬದಲಾವಣೆ ಕೂಡ ತೋರಿಸ್ಕೊಡುತ್ತೆ. ಕಳ್ಕೊಳ್ಳೋದು ಕೂಡ ತೋರಿಸುತ್ತೆ. ಶತ್ರು ಸ್ತಂಭನವನ್ನು ಸೂಚಿಸುತ್ತೆ, ಇಲ್ಲ ಶತ್ರುಗಳ ಕಾಟವನ್ನು ಕೂಡ ಸೂಚಿಸುತ್ತದೆ, ನೆನಪಿಟ್ಟುಕೊಳ್ಳಿ. ಹೌದು, ಅದನ್ನೆಲ್ಲ ಮುಂದಿನ ಭಾಗಗಳಲ್ಲಿ ಹೇಳ್ತೇನೆ. ಆದಷ್ಟು ನಿಮಗೆ ಮೆಚ್ಚುಗೆ ಆಗಿದೆ. ಹೌದು ಗುರುಗಳೇ, ನಮ್ಮ ಮನೆಯಲ್ಲಿ ಸಣ್ಣದಾಗಿ ಕಪ್ಪಿರುವೆಗಳು ಬಿದ್ದಾಗ ನಮಗೊಂದಷ್ಟು ದುಡ್ಡು, ತಕ್ಕ ಮಟ್ಟಿಗೆ ದುಡ್ಡು, ತಕ್ಕ ಮಟ್ಟಿಗೆ ಲಾಭ, ತಕ್ಕ ಮಟ್ಟಿಗೆ ನೆಮ್ಮದಿ, ತಕ್ಕ ಮಟ್ಟಿಗೆ ಖುಷಿ, ಯಾರೋ ಆತ್ಮೀಯರು ನಮಗೆ ಬರಬೇಕಾದ ದುಡ್ಡು ಸಕಾಲಕ್ಕೆ ಬಂದು ಸೇರಿದೆ ಅಂತ ಖಂಡಿತ ನೀವು ಕಮೆಂಟ್ಸ್ ಎಲ್ಲ ಹಾಕ್ತೀರಾ, ನಿಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಕೂಡ ಶೇರ್ ಮಾಡ್ತೀರಾ ಅಂತ ಅನ್ಕೋತೇನೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ ಈ ಒಂದು ಮಾಲಿಕೆ. ಸೊ ಅದನ್ನ ಆದಷ್ಟು ಶೇರ್ ಮಾಡಿ ಅಂತ ಕೂಡ ಕೇಳ್ಕೋತಿದ್ದೇನೆ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.